ಜೈ ಶ್ರೀರಾಮ್, ಜೈ ಶ್ರೀರಾಮ್. ಈ ದಿನ ನೇತೃತ್ವವನ್ನ ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ನಡೀತಾ ಇದೆ ಗೋರಕ್ಷಾ ಪರಿವಾರ. ಇದಕ್ಕೆ ನೇತೃತ್ವವನ್ನ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರು, ಬಜರಂಗ ದಳದ ನಾಯಕರುಗಳು ಇದಕ್ಕೆ ಶಕ್ತಿಯನ್ನ ಕೊಟ್ಟಿದ್ದಾರೆ. ಸನ್ಮಾನ್ಯ ಸಂಸದರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಪ್ರತಿಭಟನೆ ಹೋರಾಟದಲ್ಲಿ. ಈ ಸಂದರ್ಭ ಬಹಳ ಎಚ್ಚರಿಕೆಯಿಂದ ಈ ಸಂಗತಿಯನ್ನ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ. ಇದು ನಿಲ್ಲದೆ ಹೋದ್ರೆ ಗೋವನ್ನು ರಕ್ಷಿಸಿ ಅಂತ ಹೇಳುವಂತ ಸ್ಥಿತಿ ನಿರ್ಮಾಣ ಮಾಡಿರುವಂತ ಹಿಂದೂ ಸಮಾಜಕ್ಕೆ ರಕ್ಷಿಸಿ ರಕ್ಷಿಸಿ ಅಂತ ಬೇಡ ಸ್ಥಿತಿ ತಂದಿರುವಂತ ಮುಸಲ್ಮಾನ್ ಸಮಾಜಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಈ ಪ್ರತಿಭಟನಾ ನೇತೃತ್ವದ ಸಭೆಯ ಮೂಲಕ ನಾವು ಇವತ್ತಿನ ದಿವಸ ಮಾಡ್ತಾ ಇರುವಂತದ್ದು. ನೀವು ಅಂಗಲಾಚಿ ಬೇಡಬೇಕು, ನಮ್ಮನ್ನ ರಕ್ಷಿಸಿ ಅಂತ ಹೇಳಿ ಮುಸಲ್ಮಾನ್ ಬಂಧುಗಳೇ, ಆ ಸ್ಥಿತಿ ಹಿಂದೂ ಸಮಾಜ ಮಾಡ್ಲಿಕ್ಕೆ ಪರಿಪೂರ್ಣವಾಗಿ ಇವತ್ತಿನ ದಿವಸ ನಿಂತ್ಕೊಳ್ಳುವಂತ ತಾಕತ್ತು ಹಿಂದೂ ಸಮಾಜಕ್ಕಿದೆ. ನಿಮ್ಮ ಕೈಗಳನ್ನ ಸರಿಯಾದಂತ ರೀತಿಯಲ್ಲಿ ಹದ್ದುಬಸ್ತಲ್ಲಿ ಇಟ್ಕೊಂಡು ಕಾರ್ಯವನ್ನ ಮಾಡಿದ್ದೆ ಆದ್ರೆ ಒಳ್ಳೇದು. ಮೂಕ ಪ್ರಾಣಿ ಗೋವಿನ ಮೇಲೆ ವಧೆಯನ್ನು ಮಾಡೋದ್ರ ಮೂಲಕ ಕೆಚ್ಚಲಿಗೆ ಕೈ ಹಾಕಿದಿರಿ, ಬಾಲಕ್ಕೆ ಕೈ ಹಾಕಿದಿರಿ, ನರಳಿನಲ್ಲಿ ಸಾಯುವ ಹಾಗೆ ಮಾಡಬೇಕು ಅಂತ ನಿಮ್ಮ ಹುನ್ನಾರದ ನಾಯಕತ್ವದ ಯೋಚನೆಗಳು ಇರಬಹುದು. ಆದ್ರೆ ಗೋವನ್ನ ಸಂರಕ್ಷಣೆ ಮಾಡ್ಕೋ ಜವಾಬ್ದಾರಿ ನಮ್ಮದಿದೆ, ನಾವು ಮಾಡ್ಕೊಳ್ತೇವೆ. ಬೇರೆ ಬೇರೆ ದಿಕ್ಕಿನಿಂದ ಬಂದು ರಾತ್ರಿ ಮಲಗಿರುವಂತಹ ಹಸುಗಳ ಕೆಚ್ಚಲಿಗೆ ಕೈ ಹಾಕ್ತೀರಿ.
ನಂಜನಗೂಡಿನ ದೇವಾಲಯಕ್ಕೆ ಬಿಟ್ಟಿರುವಂತಹ ಹಸುವಿನ ಬಾಲವನ್ನ ಕಟ್ ಮಾಡ್ತೀರಿ. ನಿಮ್ಮ ಉಸಿರಾಟವನ್ನ ಬಂದ್ ಮಾಡುವಂತ ತಾಕತ್ತು ಹಿಂದೂ ಸಮಾಜಕ್ಕೆ ಇದೆ. ಇದನ್ನು ಯಾರು ಮರಿಬಾರದು ಅನ್ನೋ ಸಂಗತಿಯನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹಳ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೆ. ಹಿಂದೂ ಸಮಾಜ ಸಹಿಷ್ಣುತೆಯಿಂದ ಸಹಿಸಿಕೊಂಡಿದೆ. ಆ ಸಹಿಷ್ಣುತೆ ಅದು ನಮ್ಮ ವೀಕ್ನೆಸ್ ಅಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಮುಸಲ್ಮಾನ್ ಸಮಾಜ. ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ ಒಂದಷ್ಟು ಬಾಲ ನಮ್ ಕೈಗೆ ಸಿಗಲ್ವಾ? ಹುಷಾರ್, ಎಚ್ಚರಿಕೆ ಕೊಡುವಂತ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಸರ್ಕಾರಕ್ಕೇನೆ ಗೌರವ ಇಲ್ಲ ಕಣ್ರಿ, ಕಾಂಗ್ರೆಸ್ಸಿನ ನೀತಿನೇ ಅದು. ಕಾಂಗ್ರೆಸ್ಸಿನ ನೀತಿನೇ ಮುಸಲ್ಮಾನರ ತುಷ್ಟೀಕರಣದ ನೀತಿ ಅದು. ಮುಸಲ್ಮಾನರ ತುಷ್ಟೀಕರಣ ಮಾಡಿ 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 ಇವತ್ತು ಗೋವುಗಳನ್ನ ಸರ್ವನಾಶ ಮಾಡ್ಲಿಕ್ಕೆ ಹೊರಟಿರುವಂತದ್ದು ಕಾಂಗ್ರೆಸ್ ಸರ್ಕಾರದ ನೇತೃತ್ವ. ಹಾಗಾಗಿ ಹೇಳಲಿಕ್ಕೆ ಹೊರಟಿದ್ದೇನೆ, ಕಾಂಗ್ರೆಸ್ಗೆ ಉಳಿಗಾಲ ಇಲ್ಲದೆ ಇರುವಂತ ರೀತಿಯೊಳಗಡೆ ಮಾಡಬೇಕಾಗತ್ತೆ. ನಾವು ಒಟ್ಟಾಗೆ ಆಗ್ತವೆ. ಅನೇಕ ಅನೇಕ ತರದ ಮಾತುಗಳನ್ನ ಆಡ್ತಾರೆ. ಹೇಗಾಗ್ತಿದೆ ಶಿವಮೊಗ್ಗದಲ್ಲಿ ಅಂತ ಹೇಳಿದ್ರೆ, ಗೋ ಸಂರಕ್ಷಣೆ ಆಗ್ಬೇಕಂತ ಹೋರಾಟ ಮಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕ್ತೀರಿ. ಗೋಮಾಂಸ ಮಾರಾಟ ಮಾಡ್ತಾ ಇದ್ದಾರೆ, ಅದನ್ನ ಸಂರಕ್ಷಣೆ ಮಾಡಿ ಆ ತರದ ಗೋವುಗಳನ್ನು ಕಡಿದಾರ ನೋಡ್ಕೊಳ್ಳಿ ಅಂತ ಹೇಳಿದ್ರೆ ಅವ್ರ ಮೇಲೆ ಕೇಸ್ ಹಾಕೋದಿಲ್ಲ. ಯಾರು ಇನ್ಫಾರ್ಮೇಶನ್ ಕೊಡ್ತಾರೆ ಅವ್ರ ಮೇಲೆ ಕೇಸ್ ಹಾಕುವಂತ ಒಂದು ಕೆಲಸವನ್ನ ಮಾಡ್ತೀರಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಈ ದಿನ ಶಿವಮೊಗ್ಗದ ಗೋರಕ್ಷಾ ಪರಿವಾರದಿಂದ ವಿನೂತವ ವಿನೂತನವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ವಿಷಯ ಇಷ್ಟೇ, ಕಳೆದ ನಾಲ್ಕೈದು ದಿನಗಳ ಹಿಂದೆ ಚಾಮರಾಜಪೇಟೆ, ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ತಾಯಿ ಗೋಮಾತೆಯ ಕೆಚ್ಚಲನ್ನ ಒಬ್ಬ ವಿಕೃತ ಮತಾಂಧ ದೇಶದ್ರೋಹಿ ಭಯೋತ್ಪಾದಕ ಇವನು ಆ ಕೆಚ್ಚಲನ್ನ ಕುಯ್ದು ವಿಕೃತವನ್ನ ಮೆರೆದಿದ್ದಾನೆ. ಆ ಸಲುವಾಗಿ ಗೋಮಾತೆಯ ರಕ್ಷಣೆ ನಮ್ಮ ಹೊಣೆ ಅಂತ ಹೇಳಿ ಅಂತ ಹೇಳ್ತಾ ಈ ಒಂದು ಪ್ರತಿಭಟನೆಯಲ್ಲಿ ನಾವೆಲ್ಲರೂ ಸೇರಿದೀವಿ. ಈ ಪ್ರತಿಭಟನೆಗೆ ಪರಿವಾರ ಸಂಘಟನೆಯ ಎಲ್ಲ ಹಿರಿಯರಿದ್ದಾರೆ, ಅವರೆಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸ್ತೇನೆ. ಆತ್ಮೀಯ ಬಂಧುಗಳೇ, ನಮಗೆಲ್ಲರಿಗೂ ಟಿವಿ ಮಾಧ್ಯಮದಲ್ಲೆಲ್ಲ ನಾವು ನೋಡ್ತಾ ಇದ್ದೀವಿ, ನಮ್ಮ ಮನಸ್ಸಲ್ಲೂ ಸಹ ಕಿಚ್ಚು ಹತ್ಕೊಂಡು ಉರಿತಾ ಇದೆ. ಶಿವಮೊಗ್ಗ ನಗರದಲ್ಲಿರುವಂತಹ ಎಲ್ಲ ಹಿಂದೂಗಳಲ್ಲೂ ಈ ಭಾವನೆ ಇದೆ, ಅದೇ ವ್ಯಕ್ತಪಡಿಸ್ತಾ ಇಲ್ಲ ಅಷ್ಟೇ.
ನಜರು, ಸೈಯದ್ ನಜರು ಅನ್ನೋ ಒಬ್ಬ ಮತಾಂಧ, ಒಬ್ಬ ದೇಶದ್ರೋಹಿ, ಒಬ್ಬ ಭಯೋತ್ಪಾದಕ. ಇವನು ರಾತ್ರಿ ಮಲಗಿದ್ದಂತಹ ಮೂರು ಗೋಮಾತೆಯ ಕೆಚ್ಚಲನ್ನ ಕುಯ್ದಿರ್ತಾನೆ. ಆ ಗೋಮಾತೆಯು ನರಳಿ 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 ತುಂಬಾ ಸುಸ್ತಾಗಿದೆ. ಅದನ್ನ ಇವಾಗ ಟ್ರೀಟ್ಮೆಂಟ್ ಮಾಡಿಸಿ ಅದು ಅದರ ಆರೋಗ್ಯವನ್ನ ಹಿಂದೂ ಸಂಘಟನೆಗಳು ಗಮನಿಸ್ತಾ ಇದೆ. ಆದ್ರೆ.